ಶೃಂಗೇರಿಗೆ ಬಂದು ಸ್ನಾನ ಅದು ಮಾಡ್ಕೊಂಡ್ವಿ. ಸ್ನಾನ ಮಾಡ್ಕೊಂಡು ಆ್ಯಕ್ಚುಲಿ ಟೈಮ್ ಭಾಳ ಕಮ್ಮಿ ಇತ್ತು, 2:30ಗೆ ಕ್ಲೋಸ್ ಆಗ್ತದೆ ಅಂದ್ರೆ ನಾವು 2 ಗಂಟೆಗೆ ಶೃಂಗೇರಿಗೆ ಬಂದ್ವಿ. ಇಮಿಡಿಯೇಟ್ ಹಾಗೆ ಒಂದು ಲಾಡ್ಜ್ ತೊಗೊಂಡು ಫ್ರೆಶ್ ಆಗಿ ಮಠಕ್ಕೆ, I mean ಗುಡಿಗೆ ಬಂದ್ವಿ. ಟೈಮ್ ಭಾಳ ಕಡಿಮೆ ಅದ, ನಾ ದರ್ಶನ ಮಾಡ್ಕೊಂಡು ಆಮೇಲೆ ಮಾತಾಡ್ತೇನೆ. ಶೃಂಗೇರಿ ಮುಗ್ಸ್ಕೊಂಡು ಬಂದ್ವಿ, ಬಟ್ ಶೃಂಗೇರಿ ಒಳಗೆ ದರ್ಶನ ಆಗಲಿಲ್ಲ. ನಾ ಹೋಗುಟ್ರಾಗೆ ಕ್ಲೋಸ್ ಆಯ್ತು. ಶೃಂಗೇರಿಯಿಂದ ಬಿಟ್ಟು ಅಲ್ಲಿ ಪ್ರಸಾದನೂ ಮಾಡೋಕ್ಕಾಗಲಿಲ್ಲ ಅನ್ಫಾರ್ಚುನೇಟ್ಲಿ. ಸೊ ಅದನ್ನು ಬಿಟ್ಟು ನಾವು ಇದಕ್ಕೆ ಬಂದೀವಿ. ಈಗ ಆನ್ the way Horanadu.
Kudremukh National Park, Karkala. ಗಿಡದ ಕಟ್ಟಾಕ್ಬೇಕಪ್ಪ ಇಲ್ಲಿ ಚಾಕ್ರಿಗೆ.
ಒಂದು ನಡ್ಬರ್ಕ್ ಫಾಲ್ಸ್ ಸಿಕ್ಕದ. ಆ್ಯಕ್ಚುಲಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರಿದ ಜಾಗ ಎಲ್ಲ. ಹುಷಾರು ಹುಷಾರು ಹುಷಾರು, ಬೈಕ್ ಮೇಲೆ ಬರತ್ತಾರ, ಹುಷಾರು. ಈಗ ಕಾಫಿ ಎಸ್ಟೇಟಿಗೆ ಬಂದ್ವಿ. ಈ ಪ್ಲೇಸ್ ನಿಮಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಯಾವ್ದು ಅಂತೇಳಿ. ಎಸ್, ಕಮೆಂಟ್ ಹಾಕ್ರಿ ಕೆಳಗೆ ಯಾವ ಪ್ಲೇಸ್ ಇದೆ ಅಂತೇಳಿ, ಯಾವ ಪಿಕ್ಚರ್ ಶೂಟ್ ಆಗ್ಯದ ಅಂತ ಕಮೆಂಟ್ ಹಾಕ್ರಿ. ಸೊ ಆ ಟೆಂಪಲ್ ಎಲ್ಲ ದರ್ಶನ ಮಾಡಿ, ಇದೆಲ್ಲ ಫುಲ್ ಏನು ನೀವು ನೋಡತ್ತಿರಲ್ಲ, ಎಲ್ಲ ಕಾಫಿ ಎಸ್ಟೇಟ್ ಇದು. ಟೀ ಮತ್ತು ಕಾಫಿ ಎಸ್ಟೇಟ್ ಅದಾವ ಈ ರೋಡಿಗೆ. ಈ ಪ್ಲೇಸಿಗೆ ನೀವು ಬರ್ಬೇಕಂತಂದ್ರೆ ಸಾಯಂಕಾಲ 6 ಗಂಟೆ ಒಳಗಡೆ ಬರ್ರಿ. ಅದು ಡಿಪೆಂಡ್ಸ್, ಫಾಗ್ ಇರಲಿಲ್ಲ ಅಂತಂದ್ರೆ 6 ಗಂಟೆ ಒಳಗಡೆ ಬರ್ರಿ. ಹೊರನಾಡು ಮುಗಿಸ್ಕೊಂಡು ಧರ್ಮಸ್ಥಳ ಹೊಂಟೇವಿ. ಮಿಡಲ್ ಒಳಗೆ ನಿಮ್ಗೆ ಈ ರಾಮ ಮಂದಿರ ಸಿಗ್ತೈತಿ. ಮೋಸ್ಟ್ ಅಂಡರ್ ರೇಟೆಡ್ ಟೆಂಪಲ್ ಇದು ಈ ಭಾಗದಾಗ. ಹೊರನಾಡು, ಧರ್ಮಸ್ಥಳ ಎಲ್ಲ ಬಂದಿರ್ತೀರಿ, ಆನ್ the way ಇದು ಟೆಂಪಲ್ ಸಿಗ್ತೈತಿ. ರೋಡ್ ಮೇಲೆ ಭಾಳ ಸತಿ ನೋಡಿರ್ತೀರಿ ನೀವು.
ಯಾವ್ದು ಟೆಂಪಲ್ ಅಂತ ಹೇಳಿ. ಬಟ್ ಬೆಸ್ಟ್ ಟೆಂಪಲ್ ಐತಿ, ಒಂದ್ಸತಿ ಒಳಗೆ ಬಂದು ನೋಡ್ರಿ. ಇದ್ರದ್ದು ವ್ಯೂ ಎಲ್ಲ ತೋರಿಸ್ತೇನೆ ನಿಮಗೆ. ಎಕ್ಸಾಕ್ಟ್ ಇಲ್ಲಿಂದ ಧರ್ಮಸ್ಥಳ ಬರೀ 6 ಕಿಲೋಮೀಟ್ರ್ ಅದ. ಸೊ ಹೋಗ್ಬೇಕಾದ್ರೆ ಈ ಟೆಂಪಲ್ನ ವಿಸಿಟ್ ಮಾಡ್ರಿ. ಮೋಸ್ಟ್ ಅಂಡರ್ ರೇಟೆಡ್ ಟೆಂಪಲ್, ಯಾರಿಗೂ ಗೊತ್ತಿಲ್ಲ ಇದು. ಅದ ಹೊರನಾಡಿಂದ ಧರ್ಮಸ್ಥಳ ಹೋಗೋ ರೋಡ್. ಸೊ ವಿಸಿಟ್ ಮಾಡ್ರಿ, ಚಲೋ ಅದ ಟೆಂಪಲ್.
ಇಂಪಾರ್ಟೆಂಟ್ ಆದ ಎಲ್ಲ.
ನಾವು ಧರ್ಮಸ್ಥಳ, ಹೊರನಾಡು, ಕುಕ್ಕೆ ಇವೆಲ್ಲ ಮುಗೀತು. ಅಲ್ಲೆಲ್ಲ ದರ್ಶನ ಆಗಿಲ್ಲ. ಸೊ ಧರ್ಮಸ್ಥಳ ಭಾಳ ರಶ್ ಇತ್ತು, ಹಂಗಾಗಿ ಪ್ರಸಾದ್ ಗಿಸಾದ್ ತೊಗೊಂಡು ಬಂದ್ವಿ. ಈಗ ಅಟ್ ಪ್ರೆಸೆಂಟ್ ನಾವು ಮಂಗಳೂರಿನಾಗ ಅದೀವಿ. ಮಂಗಳೂರಿನ ಪಣಂಬೂರ್ ಬೀಚ್ ಒಳಗೆ ಅದೀವಿ. ಪಣಂಬೂರ್ ಬೀಚ್ ನಿಮ್ಗೆ ಬೋರ್ಡ್ ಕಾಣತ್ತಿರ್ಬೇಕಲ್ಲಿ. ಸೊ
ಈಗ ಮಂಗಳೂರು ಬೀಚ್.